ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ಚಾನಲ್ ಹೆಸರು ಬಂದು M Farming ಅಂತ. ಇವತ್ತು ಮತ್ತೊಂದು ಟಗರು ಮರಿ ಸಾಕಾಣಿಕೆ ಮಾಡಿರುವ ಶೆಡ್ ಹತ್ರ ಬಂದಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಇವರು ಇದೇ ಹೊಲದಲ್ಲೇ ಇರ್ತಾರೆ. ಹೊಲದಲ್ಲೇ ಮನೆ ಕಟ್ಕೊಂಡು ಹಾಗೆ ಟಗರು ಮರಿಗೆ ಶೆಡ್ ಕಟ್ಕೊಂಡು ಹೊಲದಲ್ಲೇ ಇದ್ದಾರೆ. ಇವರು ಟೋಟಲ್ ಆಗಿ ಹತ್ತು ಮರಿಗಳನ್ನ ಸಾಕಿದ್ದಾರೆ. ಸ್ಟಾರ್ಟಿಂಗ್ ಮಾಡೋದ್ರಿಂದ ಹತ್ತರಿಂದನೇ ಹೋದ್ರೆ ಉತ್ತಮ ಅನ್ಕೊಂಡು ಹತ್ತು ಮರಿನ ಸಾಕಿದ್ದಾರೆ. ಈ ಹತ್ತು ಮರಿ ಅನುಭವ ಯಾವ ರೀತಿ ಇತ್ತು ಏನು ಅವ್ರನ್ನ ಪ್ರತಿಯೊಂದನ್ನು ಕೇಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ನೀವು ಲೈಕ್ ಕೊಡೋದ್ರಿಂದ ಇನ್ನೂ ನಾಲ್ಕಾರು ಜನಕ್ಕೆ ಈ ವಿಡಿಯೋ ಮುಂದೆ ಹೋಗುತ್ತೆ. ಬನ್ನಿ, ಇಲ್ಲೇ ಇದ್ದಾನೆ ಹುಡುಗ, ಮಾತಾಡಿಸ್ತಾ ಹೋಗೋಣ. ಇವರು ಫಸ್ಟ್ ಪಿ ಯು ಸಿ ಓದ್ತಾರಂತೆ. ಫ್ರೀ ಟೈಮಲ್ಲಿ ಈ ಮರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ, ಅವ್ರನ್ನ ಕೇಳೋಣ ಯಾವ ರೀತಿ ಪ್ರತಿಯೊಂದು ಮಾಹಿತಿನೂ ಕೊಡ್ತಾರೆ ಅವರು. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಅಪ್ಪಿ ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾವ್ರಪ್ಪ ಇದೆ?
ಇದು ಛತ್ತರ ಅಣ್ಣ, ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲಾ ಅಣ್ಣ.
ಮರಿ ಸಾಕಿ ಎಷ್ಟು ದಿನ ಆತಪ್ಪ?
ಆರ್ ತಿಂಗಳ ಆತ ಅಣ್ಣ.
ಆರ್ ತಿಂಗಳ.
ಹ್ಞೂ ಅಣ್ಣ.
ಹ್ಮ್ ಇವ್ ಟೋಟಲ್ ನಿಮ್ ಮರಿ ಎಷ್ಟ್ ಅದಾವಪ್ಪ?
ಹತ್ತದ ಅಣ್ಣ.
ಹತ್ತದವ.
ಹ್ಞೂ ಅಣ್ಣ.
ಇವಾಗ ಮಾಡಕತ್ತಿ ಎಷ್ಟ್ ಬ್ಯಾಚ್ ಆತಪ್ಪ ನೀವು?
ಇದು ಫಸ್ಟ್ನೇ ಬ್ಯಾಚ್ ಅಣ್ಣ. ಇನ್ನೊಂದ್ ಬ್ಯಾಚ್ ಇವ್ನ್ ಮಾರಿ ತರ್ಬೇಕಣ್ಣ. ಇವಾಗ ಒಳ್ಳೆ ಜಾಸ್ತಿ ತರ್ಬೇಕಣ್ಣ, ಒಂದ್ ಇಪ್ಪತ್ತು ಇಪ್ಪತ್ತೈದು ಮಾಡಕಂತ ಅಂತೀವಿ ಅಣ್ಣ.
ಹ್ಮ್
ನಮ್ಮ ಅಪ್ಪನವ್ರು ತರ್ಬೇಕಂತಾರ ಅಣ್ಣ, ತರ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಚ್ ಹಾಕ್ಬೇಕಣ್ಣ ಇವ್ ಆದ್ರೆ ಅಣ್ಣ.
ಹ್ಮ್ ಇವಾಗ
ಸಂತ್ಯಾಗ ತಂದಿಲ್ಲ ಅಣ್ಣ, ಇದ್ರಾಗ ಅಣ್ಣ ಒಂದ ಕುರಿಯಾಗ ತಂದಿವಿ ಅಣ್ಣ. ಅಷ್ಟು ಹತ್ತು ಕತ್ತು ಅಣ್ಣ. ಇದೊಂದ ಐದು ಲಕ್ಷ ತಗೊಂಡಿ ಅಣ್ಣ. ಇದೊಂದು ಇವು ಅಷ್ಟು ಹತ್ತು ಕತ್ತು ಇಲ್ಲೇ ತಗೊಂಡಿ ಅಣ್ಣ.
ಹ್ಮ್
ಒಂದ ಕುರಿಯಾಗ ತಗೊಂಡಿ ಅಣ್ಣ.
ಒಂದ ಕುರಿಯಾಗ ಒಂದ ಕುರಿಯರ ಹತ್ರ.
ಹ್ಞೂ ಅಣ್ಣ. ಹ್ಞೂ, ಒಂದ ಕುರಿ ಹತ್ರ ತಗೊಂಬಂದಿ ಅಣ್ಣ. ಹ್ಞೂ ಅಣ್ಣ, ಚೆನ್ನಾಗಿದ್ವು ಅಣ್ಣ.
ಹ್ಮ್ ತರ್ಬೇಕು ಅನ್ಸುತ್ತೆ.
ಬ ಸಣ್ಣ ಇದ್ವು ಆಟ್ರಾಗ ಇದ್ವು ಅಣ್ಣ. ಇವು ಒಂದ್ ಎರಡು ಸಣ್ಣ ಇದ್ವು ಅಣ್ಣ. ಇವೆಲ್ಲ ದೊಡ್ಡ ಇದ್ವು ಅಣ್ಣ ಆಟ್ರಾಗ ಒಂದ್ ಐದಾರು. ಚೆನ್ನಾಗಿದ್ರೆ ಐತೆ ಅಣ್ಣ, ತರ್ಬೋದು ಅಣ್ಣ.
ಹ್ಮ್
ಇವು ಐತಲ್ಲ ಗಿಡ್ಡ ಈ ಟೈಪ್ ಈ ಟೈಪ್ ಇದ್ರ ಗಿಡ್ಡ ಇದ್ದು ಇದ್ರ ಐತೆ ಅಣ್ಣ, ಇದಾಗ್ಬಿಡ್ತಾವ.
ಹ್ಮ್ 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 ಚಲೋ ಐತಪ್ಪ.
ಹಿಂಗಿರ್ಬೇಕಣ್ಣ ಮರಿ ತರ್ಬೇಕಣ್ಣ ಆಟ್ರಾಗ.
ಈಗ ಎಷ್ಟ್ ದಿನ ಮೇಯ್ಸಿ ನಿಂದ್ರಿ ಅಲ್ಲಿ ನೀವು?
ಆರ್ ತಿಂಗಳ ಮಿಸ್ ಅಣ್ಣ.
ಆರ್ ತಿಂಗಳ ಮೇಯ್ಸಿರಿ.
ಹ್ಞೂ ಅಣ್ಣ. ಫುಡ್ ಐತೆ ಅಣ್ಣ, ಬೆಳಗ್ಗೆ ಐತೆ ಅಣ್ಣ, ಆರ್ ಗಂಟೆ ಕಸ ಅಂತೀವಿ ಅಣ್ಣ.
ಹ್ಮ್
ಅಂದ್ ಈ ಸಲ ಒಂದೂವರೆ ತಾಸು ಬಿಡ್ತೀವಿ. ಒಂದೂವರೆ ತಾಸು ಬಿಟ್ಟು ಎಲ್ಲ ಗ್ವಾದ್ಲಿ ಕ್ಲೀನ್ ಮಾಡಿ ಶೇಂಗಾ ಹೊಟ್ಟು ಹಾಕ್ತಿವಿ ಅಣ್ಣ. ಶೇಂಗಾ ಹೊಟ್ಟು ಹಾಕಿ ಒಂದ್ ತಾಸು ಬಿಟ್ಟು ಆಮೇಲೆ ಕಡಲೆ ಹೊಟ್ಟು ಹಾಕ್ತಿವಿ ಅಣ್ಣ.
ಹ್ಮ್ ಹ್ಮ್
ಆಮ್ಯಾಗ ಐತೆ ಅಣ್ಣ, ಒಂದ್ ಐದ್ ನಿಮಿಷ ರೆಸ್ಟ್ ಕೊಟ್ಟು ಐತೆ ಅಣ್ಣ, ಹನ್ನೆರಡು ಒಂದ್ ಗಂಟೆಗೆ ನೀರ್ ಕುಡಿಸ್ತೀವಿ ಅಣ್ಣ.
ಹ್ಮ್
ಆಮ್ಯಾಗ ಐತಲ್ಲ ಎದ್ದು ಮೇಯ್ತೇವ ಅಣ್ಣ.
ಹ್ಮ್
ಮತ್ತೆ ಐದ್ ಗಂಟೆಕ ಎಲ್ಲ ಕಸ ಅಂದು ಇದು ಇದು ಕಾಳು ಹಾಕ್ತಿವಿ ಅಣ್ಣ. ಕಾಳು ಹಾಕಿದ ಮ್ಯಾಗ ಒಂದ್ ಅರ್ಧ ತಾಸು ಬಿಟ್ಟು ಒಟ್ಟು ಹಾಕ್ತಿವಿ ಅಣ್ಣ.
ಹ್ಮ್ ಹ್ಮ್
ಮತ್ತೆ ನೈಟ್ ಏನೈತಿ ಒಳ್ಳೆ ನೀರ್ ಕುಡಿಸ್ತೀವಿ ಅಣ್ಣ.
ಹ್ಮ್ ಕಾಳು ಯಾವ ಕೊಡ್ತೀರಪ್ಪ?
ಇದು ಕಾಳು ಅವ್ರು ಮೆಕ್ಕೆಜೋಳ ಹಾಕ್ತಂತಾರ ಅಣ್ಣ ಮಂದಿ. ನಾವ್ ಐತಲ್ಲ ನುಚ್ಚು ಹಾಕ್ತಿವಿ ಅಣ್ಣ. ನುಚ್ಚು ಸ್ವಲ್ಪ ಶೇಂಗಾ ದಿಂಡಿ ಹಾಕ್ತಿವಿ ಅಣ್ಣ. ಅದು ಹಾಕ್ತಿವಿ ಅಣ್ಣ. ಒಂದ್ ಅರ್ಧ ದಿನ ಹಾಕಿ ಅರ್ಧ ದಿನ ಬಿಟ್ಟಿವಿ ಶೇಂಗಾ ದಿಂಡಿ ಅಣ್ಣ.
ಶೇಂಗಾದ ಹಿಂಡಿ. ಹ್ಮ್ ನುಚ್ಚ ಅಂದ್ರೆ ಈ ಮೆಕ್ಕೆಜೋಳ ನುಚ್ಚ?
ಹ್ಞೂ ಅಣ್ಣ, ಮೆಕ್ಕೆಜೋಳ ನುಚ್ಚು ಹೊಡಿಸಿ ಹಾಕ್ತಿವಿ ಅಣ್ಣ. ಅಂದ್ರ ಅವು ಹಂಗ ಕೊಡ್ತೀವಿ ಅಣ್ಣ.
ಹ್ಮ್ ಅದು ಡಿಫ್ರೆಂಟ್
ಅವು ಏನ ಇದು ಅವು ಸ್ವಲ್ಪ ಬಾಯಿ ಬ್ಯಾನದಂಗಾಗಿ ಮೇಲ್ ಅಂತಾರ ಅಣ್ಣ. ಹಂಗಾಗಿ ನುಚ್ಚು ಹಾಕಿರ್ನ ಬೇಸ್ ಬರ್ತಾವ ಅಂತಾರ ಮರಿ.
ಅಂದ್ರೆ ಜೀರ್ಣಾಂಶ ಅಂದ್ರೆ ಚೆನ್ನಾಗಿ.
ಜೀರ್ಣಾಶಯ ಇದಾಗತ್ತಣ್ಣ, ಹಂಗಾರ ಹೊಟ್ಟೆಗ್ ಇದಾಗತ್ತಂತ.
ಹ್ಮ್ ಅವು ಒಂದೊಂದ್ ಇಕ್ಕಿಯಾಗ ಕಾಳು ಹಾಕ್ತಿರ್ತಾವ, ಆ ತರ ಮಾಡ್ತಾವ.
ಹ್ಞೂ ಅಣ್ಣ,
ನುಚ್ಚ ಕೊಟ್ರ ಹ್ಮ್ ಚೆನ್ನಾಗ್ ಜೀರ್ಣ ಆಗತ್ತಂತ ಅದು ಕೊಡ್ತೀರಿ ಫಸ್ಟಿಗೆ.
ಹಂಗ ಹೊಟ್ಟೆಗೆಲ್ಲ ಜೀರ್ಣ ಆಗತ್ತಂತಂದ ಇದ್ ಮಾಡ. ಒಟ್ಟ ಅಣ್ಣ ಫಸ್ಟಿಗೆ ತಗೊಂಬಂದಿ ಅಣ್ಣ. ಫಸ್ಟಿಗೆ ತಗೊಂಬಂದು ಅಕ್ಕಿಂದಿ ಅಣ್ಣ.
ಹ್ಮ್
ಅಕ್ಕಿಂದ ಆದ್ಮ್ಯಾಗ ಅಲ್ಲಿಗೆ ಹೋಗಿ ಮರಿ ನೋಡ್ಕೊಂಬಂದಿ ಅಣ್ಣ. ಒಂದಿನ ಮರಿ ನೋಡ್ಕೊಂಬಂದು ಅಲ್ಲಿಗೆ ಹೋಗಿ ಮತ್ತೆ ನೈಟ್ ಅಕ್ಕೊಂಬಂದು ಬೆಳಗ್ಗೆ ಎಲ್ಲ ಮತ್ತೆ ಹದಿನೈದು ಹಂಗ ಬಿಟ್ಟಿದ್ವಿ ಅಣ್ಣ.
ಹ್ಮ್ ಹ್ಮ್
ಒಂದ್ ತಿಂಗಳ ಹಂಗ ಬಿಟ್ಟ ಆದ್ಮ್ಯಾಗ ಚಡಿ ಬಡ್ದು ಒಂದೊಂದ ಕಟ್ಟಿದ್ವಿ ಅಣ್ಣ. ಇಲ್ಲೆಲ್ಲ ಅಡ್ಡ ಬಲಿಸ್ ಕಟ್ಟಿ ಗ್ವಾದ್ಲೆಗ್ ಹತ್ತ ಅಂತಂದು ಆ ಟೈಪ್ ಎಲ್ಲ ಕಟ್ಟಿದ ಮ್ಯಾಗ ಈ ಟೈಪ್ ಎಲ್ಲ ಕಟ್ಟಿದ್ವಿ ಅಣ್ಣ.
ಹ್ಮ್ ಹ್ಮ್
ಇವು ಮೂರ್ ನಮೂನೆ ಹಾಕ್ತಿವಿ ನಾವು ಒಟ್ಟು ಶೇಂಗಾ ಹೊಟ್ಟಣ, ಕಡಲೆ ಹೊಟ್ಟು, ತೊಗರಿ ಹೊಟ್ಟು ಹಾಕ್ತಿವಿ ನಾವು.
ಮೂರ್ ನಮೂನಿ ಒಟ್ಟು ಕೊಡ್ತೀರಿ.
ಹ್ಞೂ ಅಂದ್ರೆ ಒಟ್ಟ ಮೇವು ಏನ್ ಹಾಕಿಲ್ಲ ನಾವು, ಬರೀ ಹೊಟ್ಟಿನ ಮ್ಯಾಗ ಮೇಯ್ಸಿ.
ಹ್ಮ್. ಈ ಶೆಡ್ ಇದಕ್ಕಂತನ ಮಾಡ್ರೇನಪ್ಪ ಏನ?
ಇಲ್ಲ ಇದಕ್ಕಂತನ ಮಾಡಿ ಒಂದ್ ಸೈಡ್ ಆಡಿ ಅಣ್ಣ, ಈ ಕಡೆ ಐತಿ ಮರಿಗನ್ ಮಾಡಿದ್ವಿ ಅಣ್ಣ.
ಹ್ಮ್.
ಓಟ ಇದೆ ಅಣ್ಣ, ನಮ್ದು ಅರ್ಧ ಐತೆ ಶೇಂಗಾ ಹೊಟ್ಟು ಅಣ್ಣ, ಅರ್ಧ ಗುಡೂರ್ ಸೈಡ್ ಆ ಕಡೆ ಎಲ್ಲ ನಮ್ಮ ಮಾಮನವ್ರ ಊರ್ ಸೈಡ್ ಎಲ್ಲ ಹಾಕ್ಕೊಂಬಂದ್ ಸ್ಟಾಕ್ ಮಾಡ್ಕೊಂತೀವಿ ಅಣ್ಣ ಒಟ್ಟು.
ಹ್ಮ್. ಅಕ್ಕಿ ಅಂತ ತಗೊಂಬಂದ್ ಕಸಿ ಮರಿ ಮರಿ ತರಕ ಮುಂಚೆಗೆ ಎಲ್ಲ ಸ್ಟಾಕ್ ಬಿಟ್ಕೊಂಡು.
ಹ್ಞೂ ಅಣ್ಣ, ಮರಿ ತಗೋ ಮುಂಚೆಕೆಲ್ಲ ಸ್ಟಾಕ್ ಇಟ್ಟಿರ್ತೀವಿ ಒಂದ್ ತಿಂಗಳ ಮುಂಚೆಕ, ಆಮೇಲೆ ಮರಿ ತಂದ ಹಾಕದ.
ಹ್ಮ್. ಕೊಡ್ತಾರ.
ಹಂಗೇನಿಲ್ಲ, ನಾವೆಲ್ಲ ಸ್ಟಾಕ್ ಇಟ್ಕೊಂಡು ಒಂದ್ ತಿಂಗ್ಳ ಎರಡ್ ತಿಂಗಳ ಅನ್ನೋದಕ್ಕೆ ಸ್ಟಾಕ್ ಇರ್ತೇವಣ್ಣ. ಮರಿ ಮರಿ ಒಟ್ಟಿರ್ತಾಣ, ಆಮ್ಯಾಗ ಏನೈತಿ ಎಲ್ಲ ಮರಿ ನೋಡ್ಕೊಂಬಂದು ಚೆನ್ನಾಗಿ ಕಾಣೋದ್ರೆ ತಗೊಂಬರ್ತೀವಿ ನಾವು.
ಹ್ಮ್. ಹ್ಮ್.
ಇಲ್ಲ ನಮ್ದೇ ಇದು ನಾವು ಇದೇನ್ ಸರ್ಕಾರದಿಂದ ಬಂದಿದ್ದು ಅದ್ರದ್ದು ಎಲ್ಲ ನಾವು ಪ್ರೈವೇಟ್ ಆಗಿ ಮಾಡ್ಕೊಂಡಿದ್ದಾನೆ ಶೆಡ್, ಸ್ವಂತ ಮಾಡ್ಕೊಂಡಿದ್ದಾಣ.
ಸ್ವಂತ. ಹ್ಮ್.
ಹಂಗೇನ್ ಸರ್ಕಾರದಿಂದ ಏನ್ ರೊಕ್ಕ ಪಕ್ಕ ಆ ಟೈಪ್ ಬಂದ ನಾವು ಪ್ರೈವೇಟ್ ಈ ಮನಿ ಕಟ್ಸೋದು ಅವ್ ಎರಡು ಒಮ್ಮೆಕ್ ಮಾಡಿವ.
ಹ್ಮ್. ಮರಿ ಉತ್ತಮ ಸಾಕಿರ ನೀವು ಏನ್ರ ಇನ್ನು ಕೊಡೋದೈತಿ ಇನ್ನ ಇನ್ನ ಸಾಕ್ಬೇಕಾ?
ಇವು ಆಗಲೇ ಕೊಟ್ಟಿವಿ ಅಣ್ಣ, ಒಂದ್ ಇವು ಎಂಟ್ ಐತೆ ಅಣ್ಣ, ಹದ್ನಾಲ್ಕು ಸಾವಿರ ಎಂಟ್ನೂರ ಹಂಗ ಅಣ್ಣ. ಇದ ಒಂದು ಇದ ಒಂದ್ ಐತೆ ಅಣ್ಣ, ಹನ್ನೊಂದುವರೆ ಸಾವಿರ ಆಗ್ಯಾವ ಅಣ್ಣ.
ಹ್ಮ್.
ಇದು ಸ್ವಲ್ಪ ಸಣ್ಣ ಇದ್ದ ಸ್ವಲ್ಪ ಕಾಲು ಒಳ್ಳೆತ್ತಣ್ಣ, ಹಂಗಾಗಿ ಇದು ಸ್ವಲ್ಪ ಕಡಿಮೆ ಆಗ್ಯಾವ ಅಣ್ಣ ಎರಡು ರೇಟ್ ಅವು.
ಹ್ಮ್. ಹ್ಮ್. ಹ್ಮ್.
ಉಳ್ಕೆದೆಲ್ಲ ಹದ್ನಾಲ್ಕು ಸಾವಿರ ಎಂಟ್ನೂರ ಹಿಂಗಿರ್ಬೇಕಣ್ಣ. ಮರಿ ಮೇಯ್ಸಿದ್ರನು ಸ್ವಲ್ಪ ಲಾಭ ಆಗುತ್ತೆ ಅಣ್ಣ.
ಹೌದ್ ಹೌದ್ ಹೌದು.
ಅವೆಲ್ಲ ಸಣ್ಣ ಇದ್ರೆ ಐತೆ ಅಣ್ಣ, ಸ್ವಲ್ಪ ಇದು ಲುಕ್ಷಣ ಆಗುತ್ತೆ ಅಣ್ಣ ಸಣ್ಣ ಇದ್ರ.
ಹಾ, ಮತ್ ತರ ಮುಂದನ ಚೆನ್ನಾಗಿರತ್ತ ನೋಡ.
ಹ್ಞೂ ಅಣ್ಣ, ಅವಾಗ ತರ ಸ್ವಲ್ಪ ದೊಡ್ಡ ಹೈಟ್ ಉದ್ದ ಪದ್ದ ಇದ್ವು ಅಣ್ಣ, ಬ- ಬಣ್ಣ ಇದ್ವು ಅಂದ್ರೆ ಬೆಸ್ಟ್ ಚಲೋತ್ನೆ ಬರ್ತಾವ ಅಣ್ಣ ಮೇಯ್ಸಾಕ.
ಹ್ಮ್. ಹ್ಮ್. ನೀವು ಎಷ್ಟು ರೇಟ್ನ ತರ್ತೇವ ಮರಿ ಅಂದಾಜ?
ನಾವ್ ಆರ್ ಸಾವಿರ ಆರೂವರೆ ಸಾವಿರ ರೂಪಾಯಿ ಕೊಡ್ತೇವೆ ನಾವು ಅಣ್ಣ.
ಹಾ.
ಇವಾಗಂದ್ರೆ ಹಿಂಗ್ ಮೇದಾವ ಮತ್ತೆ ಆರ್ ತಿಂಗಳಾಗ ಈ ಟೈಪ್ ಮೇಯ್ಸಿವ ಅಣ್ಣ.
ಹ್ಮ್. ಇಲ್ಲಿ ಇದನ್ನೆಲ್ಲ ಮೇಂಟೈನ್ ಮಾಡ್ರಿ ಯಾರಪ್ಪ?
ಮೇಂಟೈನ್ ಮಾಡೋದು ನಾವ್ ಅಣ್ಣ.
ನೀವೇ ಮೇಂಟೈನ್ ಮಾಡ್ತೀರ?
ಹ್ಞೂ ಅಣ್ಣ, ನಾವ್ ಅಪ್ಪನವ್ರು ತಂದು ಕೊಡ್ತಾರಣ್ಣ ಮೆಕ್ಕೆಜೋಳ ಎಲ್ಲ, ನಾವ್ ಆಮೇಲೆ ಮೇಂಟೈನ್ ಮಾಡೋದ.
ಹ್ಮ್. ಹ್ಮ್. ಎಜುಕೇಶನ್ ಏನ್ ಮಾಡ್ತೇಪ್ಪ?
ನಾವ್ ಫಸ್ಟ್ ಪಿ ಸಿ ಓದ್ತೀವಿ ಅಣ್ಣ.
ಫಸ್ಟ್ ಪಿ ಯು ಸಿ ಹೋಕ್ಕಿ ಕಾಲೇಜಿಗೆ ಹೋಗಿ ಬಂದ ಈ ಹ್ಮ್, ಮನೇಲೆಲ್ಲ ಇರ್ತಾರ, ಅವ್ರು ನೋಡ್ಕೊಂತಾರ, ನೀವು ನೋಡ್ಕೊಂಡ
ಹ್ಞೂ ಅಣ್ಣ, ಕಾಲೇಜ್ಗೆ ಬಂದು ಇದು ಮಾಡ್ತೀವಿ. ಹ್ಞೂ ಅಣ್ಣ, ನಮ್ಮ ಅಮ್ಮನವ್ರ ಮಾಡಿರ್ತಾರ, ನೀರ್ ಪಾರ್ ಕುಡಿಸ್ತಾರ, ನಾವ್ ಚೆನ್ನಾಗಿ ಕಡೆ ಬಂದು ಕಸ ಪಸ ಅಂದು ಕಾಳು ಹಾಕ ನಮ್ದು ಅಣ್ಣ. ಹ್ಞೂ ಅಣ್ಣ.
ಕಾಳಕ್ಕದೆಲ್ಲ ನಿಮ್ದು. ಹ್ಮ್. ಇದು ಎಷ್ಟನೇ ಬ್ಯಾಚ್ ಅಂದಲ್ಲಪ್ಪ?
ಇದು ಇದು ಫಸ್ಟ್ನೇ ಬ್ಯಾಚ್ ಅಣ್ಣ, ಇನ್ನೊಂದ್ ಬ್ಯಾಚ್ ನೆಕ್ಸ್ಟ್ ತರ. ಇದ ಫಸ್ಟ್ ಇದ ವರ್ಷ ಹಾಕ್ಸನ್ ಶೆಡ್ ಇದನ್ನ, ಇದ ವರ್ಷನ ಹಾಕಿ ಅಣ್ಣ ಹತ್ತು.
ಹ್ಮ್. ಮರಿ ಮಾಡಿದ್ದ ಇದ ಫಸ್ಟ್ ನೀವು?
ಹ್ಞೂ, ಇದ ಫಸ್ಟ್ ಅಣ್ಣ ಮರಿ ಮಾಡಿದ್ದು.
ಹ್ಮ್. ಈ ಫಸ್ಟ್ ಸಾರಿ ಅಂದ್ರೆ ಪರವಾಗಿಲ್ಲ, ಚೆನ್ನಾಗಿ ಸಾಕಿದ್ರಿ ಮರಿ, ಉತ್ತಮ ಅದಾವ.
ಹ್ಞೂ ಅಣ್ಣ, ಮರಿ ಹಿಂಗಿದ್ದು ಐತೆ ಅಣ್ಣ, ನಾಳೆ ನಮ್ಗುನು ಚೆನ್ನಾಗಿ ಕಾಣಿಸ್ತಾನ, ಮಾರಕ್ಕನು ಬೇಸದ ಅಣ್ಣ. ಅಷ್ಟು ಒಂದ್ ಆಯ್ತಿದ್ದು ಅಂದ್ರ ಒಂದ್ ರೇಟ್ ಗೊತ್ತಣ್ಣ.
ಹ್ಮ್.
ಅವ್ ಒಂದ್ ಸಣ್ಣ ಒಂದ್ ದೊಡ್ಡ ಇದ್ದು ಅಂತಂದ್ರೆ ಐತೆ ಅಣ್ಣ, ನಮ್ಗೂ ಲಕ್ಷಣ ಆಗತ್ತೆ ಅಣ್ಣ ಅದು ಬಾಳ.
ಹೌದೌದು. ಇವಾಗ ಸಣ್ಣ ನೋಡಿ ಅವ್ ದೊಡ್ಡವನು ಕಡಿಮೆ ಕೇಳ್ತಾರ.
ಹ್ಞೂ ಅಣ್ಣ, ಸಣ್ಣ ನೋಡಿ ಆದ್ರ ಆಯ್ತು ಇದು ತಿಂತಿದ್ದೆ ಅಣ್ಣ ಹಂಗ ಇದ ಅಂತಂದು ಅವ್ರು ರೇಟ್ ಕಡಿಮೆ ಆಗ್ಬಿಡ್ತಾರ ಅಣ್ಣ.
ಹ್ಮ್. ಹ್ಮ್.
ಇವ್ ಒಂದ್ ಆಯ್ತಿದ್ದು ಅಂದ್ರೆ ಐತೆ ಅಣ್ಣ, ಸ್ವಲ್ಪ ದೊಡ್ಡ ಕಾಣಂಗ್ ಕಾಣ್ತಾವ.
ಹೌದೌದು, ಎಲ್ಲ ಒಂದೇ ತರ.
ಹ್ಞೂ ಅಣ್ಣ.
ಹ್ಮ್. ಅಂದ್ರೆ ಮೇಸದ್ಮ್ಯಾಗ ಹೋಗುತ್ತಲ್ಲಪ್ಪ?
ಹ್ಞೂ ಅಣ್ಣ, ಮೆಸ ಅಂದ್ರ ಅವು ಮೇವ್ಬೇಕು ಅಣ್ಣ, ಎಣ್ಣೆ ಹಾಕ್ಬೇಕು, ಅವು ಎಲ್ಲ ಹಾಕ್ಬೇಕು ಅಣ್ಣ. ಅಂದ್ರ ನಾನು ಹಾಕಿವಿ ಅಣ್ಣ, ಎಲ್ಲ ಇದ್ ಮಾಡ್ತೀವಿ, ಇಂಜೆಕ್ಷನ್ ಮಾಡ್ಸಿವಿ, ಎಲ್ಲ ಮಾಡ್ಸಿವಿ.
ಅವ್ ಮೇಯಕಂತನ ಸಪ್ರೇಟ್ ಎಣ್ಣೆ ಏನಾರ ಹಾಕ್ತೀರೇನಪ್ಪ?
ಹಾಕ್ತಿವಿ ಅಣ್ಣ ಸಪ್ರೇಟ್ ಎಣ್ಣೆ, ಅವು ಯಾವ್ದು ಲಿವರ್ ಟಾನಿಕ್ ಅಣ್ಣ, ಮತ್ತೆ ಯಾವ್ದು ಬೂಸ್ಟ್ ಯಾವ್ದು ಹಾಕಿವಿ ಅಣ್ಣ.
ಹ್ಮ್. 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 ಅಂದ್ರ ಅವು ಕೊಟ್ರೆ ಚೆನ್ನಾಗ್ ಮೇಯ್ತಾವ.
ಹ್ಞೂ ಅಣ್ಣ, ಮೇಯ್ತೀವಿ ಅಣ್ಣ. ಹಂಗ ಹಂಗ ಹೊಟ್ಟೆ ಹಂಗ ಜೀರ್ಣ ಆತಾವಣ್ಣ, ಎಣ್ಣೆ ಪಣ್ಣೆ ಹಾಕಿರ್ ಫಸ್ಟ್ ಜಂತಿನ ಎಣ್ಣೆ ಅವನ್ನೆಲ್ಲ ಹಾಕಿವ್ರಿ.
ಹ್ಮ್. ಜಂತುಳ ಆ ಥರ ಇದ್ರನ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ ಅಣ್ಣ.
ಹ್ಮ್. ಚೆನ್ನಾಗಿದೆ ಚೆನ್ನಾಗಿದೆ ಮರಿ.
ಇಲ್ಲಿ ಸುತ್ತಮುತ್ತ ಸಂತೆ ಯಾವಕ್ಕಪ್ಪ?
ಇಲ್ಲಿ ಸಿನ್ನೂರ್ ಆಗತ್ತಣ್ಣ ಸೋಮವಾರ ದಿನ, ಶುಕ್ರವಾರ ಐತೆ ಕುಕುಂಪಳ್ಳಿ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ಮತ್ತೆ ಆಯ್ತಾರ ಐತೆ ಐತೆ ಅಣ್ಣ. ಇಲ್ಲಿ ಇದು ಮುದ್ಗಲ್ ಆಗತ್ತಣ್ಣ.
ಹ್ಮ್. ಅಂದ್ರೆ ಈ ಸಾರಿ ನೀವು ಇಲ್ಲೇ ಕುರಿಗಾರ ಹತ್ರ ತಂದಿರಿ ಅಂದ್ರೆ?
ನಾವ್ ಇಲ್ಲೇ ಕುರಿ ತಂದಿವಿ ಅಣ್ಣ. ಸಂತೆ ಆಗೈತೆ ಅಣ್ಣ. ಅವು ಒಂದು ಹಂಗಿದ್ರ ಒಂದ್ ಹಿಂಗಿರ್ತಾವ ಅಣ್ಣ.
ಹ್ಮ್
ಹಂಗಾಗಿ ಕುರಿ ಆಗೈತೆ ಅಣ್ಣ. ಒಂದ ನೋಡ್ಕೊಂಡು ಒಂದ ಸೇಮ್ ಕಾಣೋ ಸ್ವಲ್ಪ ಚಲೋತ್ನ ಕಾಣೋಲ್ಲ ಅಣ್ಣ. ಹಂಗಾಗಿ ಅಲ್ಲಿ ಒಂದ ತಕ್ತಾನೆ ಅಣ್ಣ, ಒಂದ ತಕ್ ಮರಿ ಹೊಸ.
ಹ್ಮ್ ಉತ್ತಮ ಉತ್ತಮ. ಇಲ್ಲೇ ಇಲ್ಲೇ ಏನಪ್ಪ ನೀವು ಇರೋದು?
ಹ್ಞೂ ಅಣ್ಣ.
ಹ್ಮ್ ಇದ್ರ ಜೊತೆ ಹಂಗ ಒಂದ್ ನಾಲ್ಕು ಆಡ್ ಮಾಡ್ಕೊಂಡ್ರಿ.
ಹ್ಞೂ, ಆಡಿದ್ದು ಅಣ್ಣ, ಮಾರಿ ಅಣ್ಣ ಒಂದ್ ದಿವಸ.
ಹ್ಮ್ ಸ್ಟಾರ್ಟಿಂಗ್ ಆಡಿದ್ವನ?
ಹ್ಞೂ, ಸ್ಟಾರ್ಟಿಂಗ್ ಆಡಿದ್ದು ಅಣ್ಣ, ಹತ್ತು ಆಡಿದ್ದು ಅಣ್ಣ.
ಹ್ಮ್ ಇವಾಗ ಅವು ಕೊಟ್ಟು ಇಷ್ಟು ಒಟ್ಟಿಗೆ ಇಟ್ಕೊಂಡ್ರಿ ಅಲ್ಲ?
ಹ್ಞೂ ಅಣ್ಣ.
ಹ್ಮ್ ಸ್ಟಾರ್ಟಿಂಗ್ ಏಸಿದ್ವಪ್ಪ ಆಡಿದ್ವು ಅಂದೆಲ್ಲ?
ಆಡಿದ ಬರೀ ಆಡ್ತಾನೆ ಇದೀವಿ ಅಣ್ಣ. ಅವು ಇಳಿದೈತೆ ಅಣ್ಣ, ಅವು ಹತ್ತಾಗಿದ್ವು ಅಣ್ಣ.
ಹ್ಮ್
ಅವ್ನ ಮಾರಿ ಏನೈತಲ್ಲ ಟ್ಯಾರ್ ಮರ್ತೀನಿ ಅಣ್ಣ.
ಹ್ಮ್ ಅವ ಅವಕ್ಕೆ ಇವಕ್ಕೆ ಹೆಂಗ್ ಡಿಫ್ರೆಂಟ್? ಅವನ್ ಮಾರ್ಬೇಕಂತ ಯಾಕೆ ಅನಿಸ್ತೆ?
ಅವು ಇದ್ದ ಅಣ್ಣ, ಅವು ಒಂತ ಮೇಲಿಲ್ಲ ಅಣ್ಣ, ಒಟ್ಟ ಮೇಲೆ ಯಾರಂಗ ಅವು ಸೊರ ಕುಂತ ಇದಾಗ್ಬಿಟ್ಟು ಅಣ್ಣ.
ಹ್ಮ್
ಹಂಗಾಗಿ ಟ್ಯಾರ್ ಮರಿ ಮಾಡಿದ್ರೆ ಐತೆ ಮಾರಕನ್ ಇದಾಗತ್ತ ಅಂತಂದು ಅವ್ನ ಮಾ ಆಡ್ ಮಾರಿಬಿಟ್ಟೆ. ಬಾಳ ಮೇಸಕ್ ಹೋಗೋಣ ನಾವ್. ಇಲ್ಲೇ ಇಲ್ಲೇ ಮೇಸ್ತಿದ್ವಿ, ಮೇವ್ ಹಾಕಿದ್ವಿ ಹೊಲ್ದಾಗ, ಇಲ್ಲೇ ಮೇಸ್ತಿದ್ರ.
ಹ್ಮ್
ಹಂಗಾಗಿ ಮಂದಿ ಇಲ್ಲ ಟ್ಯಾರ್ ಮರಿ ಮಾಡ್ಬೇಕಂತಂದ್ ನಾವ್ ಅಪ್ಪನವ್ರು ಟ್ಯಾರ್ ಮರಿ ತಗೊಂಡಮ್ ಅಂತ ಟ್ಯಾರ್ ಮರಿ ತಂದಿವಿ ಅಣ್ಣ.
ಹ್ಮ್
ಮರಿ ಮಾರಿ ಆಡ್ ಮಾರಿ ಟ್ಯಾರ್ ಮರಿ ತಂದ್ವಿ.
ಟಗರ್ ಮರಿ. ಹ್ಮ್ ಆಡ್ ಮಾರ್ಕೇಸಿ ಟಗರ್ ಮರಿ ಹಾಕಂದ್ರಿ.
ಹ್ಞೂ ಅಣ್ಣ.
ಅವು ಈಗ ಟಗರ್ ಮರಿ ನಿಮ್ಗೆ ಗೊತ್ತು ಅನಿಸ್ತೈತಿ.
ಉತ್ತಮ ಮನಸ್ಸು ಅಣ್ಣ ಮೇಸಕಣ.
ಹ್ಮ್ ಸಾಕ್ಲಿ, ಇದೇ ರೀತಿ ಇನ್ನು ದೊಡ್ಡದಾಗಿ ಸಾಕ್ರಿ.